ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತು ನಾನು ನಿಮಗೆ ತುಂಬಾನೇ ರುಚಿಯಾಗಿ ಕಡಿಮೆ ಸಮಯದಲ್ಲಿ ಆಗುವಂತಹ ರುಚಿಯಾದ ಆರೋಗ್ಯಕರವಾದ ಈ ಡ್ರೈ ಫ್ರೂಟ್ ಲಡ್ಡುನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಅದು ಕೂಡ ಬೆಲ್ಲ ಹಾಗೆ ಸಕ್ಕರೆನ ಉಪಯೋಗಿಸ್ತೀರಾ, ತುಂಬಾನೇ ಹೆಲ್ದಿಯಾಗಿ ಮಾಡ್ತಾ ಇದ್ದೀನಿ. ಲೇಟ್ ಮಾಡ್ದಿರಾ ಈ ಡ್ರೈ ಫ್ರೂಟ್ ಲಡ್ಡುನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಯಾವ್ದಾದ್ರು ಒಂದು ಕಪ್ನ ತಗೊಂಡು ಅದರಲ್ಲಿ ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜನ ಒಂದು ಕಡಾಯಿನಲ್ಲಿ ಹಾಕೊಂಡು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಗರಿ ಗರಿ ಆಗೋ ತನಕ ಹುರ್ಕೊಂಡು ಒಂದು ಪ್ಲೇಟಲ್ಲಿ ಹಾಕೊಂಡು ಎತ್ತಿಟ್ಕೊಳ್ಳಿ. ಈಗ ಮತ್ತೆ ಅದೇ ಕಡಾಯಿನಲ್ಲೇನೆ ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ ಆಗುವಷ್ಟು ಬಾದಾಮ್ನ ಹಾಕೊಳ್ಳಿ. ಈಗ ಬಾದಾಮ್ನು ಕೂಡ ಅಷ್ಟೇ ಚೆನ್ನಾಗಿ ಗರಿಗರಿ ಆಗೋ ತನಕ ನಾವ್ ಇದನ್ನ ಫ್ರೈ ಮಾಡ್ಕೊಳ್ಬೇಕು ಕಡಿಮೆ ಉರಿನಲ್ಲಿ ಮಾತ್ರ. ಎಲ್ಲಾನು ಅಷ್ಟೇ ಕಡಿಮೆ ಉರಿನಲ್ಲೇ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ತರ ನೀಟಾಗೆಲ್ಲ ಫ್ರೈ ಮಾಡ್ಕೊಂಡಿದ ನಂತರ ಈ ಬಾದಾಮ್ ಕೂಡ ಎತ್ಕೊಂಡು ಅದೇ ಪ್ಲೇಟಿಗೆ ಹಾಕೊಂಡು ಎತ್ತಿಟ್ಕೊಳ್ಳಿ. ಈಗ ಮತ್ತೆ ನಾನಿಲ್ಲಿ ಒಂದು ಕಾಲ್ ಕಪ್ ಆಗುವಷ್ಟು ವಾಲ್ನಟ್ಸ್ ಕೂಡ ಹಾಕೊಳ್ತಾ ಇದ್ದೀನಿ. ಎಲ್ಲಾನು ಅಷ್ಟೇ ನಿಮ್ಗೆ ಬೇಕು ಅಂತಂದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಾದ್ರೂ ಹಾಕೊಳ್ಬೋದು, ಅಥವಾ ಯಾವ್ದು ಜಾಸ್ತಿ ಇದ್ರೆ ಅದನ್ನ ಜಾಸ್ತಿ ಹಾಕೊಂಡು ಬೇರೆ ಅದನ್ನ ಕಡಿಮೆ ಆದ್ರೂ ಮಾಡ್ಕೊಳ್ಬೋದು. ಈ ರೀತಿ ವಾಲ್ನಟ್ಸ್ ಕೂಡ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದೇ ಪ್ಲೇಟಿಗೆ ಹಾಕೊಳ್ಬೇಕು. ಮತ್ತೆ ಫ್ಲಾಕ್ಸ್ ಸೀಡ್ಸ್ ಕೂಡ ಹಾಕೊಳ್ಬೇಕು. ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಫ್ಲಾಕ್ಸ್ ಸೀಡ್ಸ್ನ ಹಾಕೊಂಡು ಕಡಿಮೆ ಉರಿನಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಫ್ರೈ ಆಗ್ಬಿಡುತ್ತೆ ಇದು, ನೋಡ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಚಿಟಪಟ ಅಂತ ಸೌಂಡ್ ಬಂದ ನಂತರ ನಮ್ಗೆ ಇದು ಫ್ರೈ ಆಗಿದೆ ಅಂತ ಅಂದ್ಬಿಟ್ಟು ಅರ್ಥ. ಈಗ ಈ ಫ್ಲಾಕ್ಸ್ ಸೀಡ್ಸ್ ಕೂಡ ಇಟ್ಕೊಂಡು ಅದೇ ಪ್ಲೇಟ್ಗೆ ಹಾಕೊಳ್ಳಿ. ಮತ್ತೆ ಒಂದು ಅರ್ಧ ಕಪ್ ಆಗುವಷ್ಟು ಬಿಳಿ ಎಳ್ಳು ಕೂಡ ಹಾಕೊಳ್ತಾ ಇದ್ದೀನಿ. ಕಪ್ಪೆಳ್ಳಾದ್ರೂ ಹಾಕೊಳ್ಬಹುದು, ಯಾವ್ದಿದ್ರೆ ಅದು ಹಾಕೊಂಡು ಚೆನ್ನಾಗಿ ಹುರ್ಕೊಂಡು ಇದು ಕೂಡ ಅದೇ ಪ್ಲೇಟಿಗೆ ಹಾಕೊಳ್ಬೇಕಾಗತ್ತೆ. ಮತ್ತೆ ಒಂದು ಅರ್ಧ ಕಪ್ ಆಗುವಷ್ಟು ಗೋಡಂಬಿ ಕೂಡ ಸೇರಿಸ್ಕೊಂಡು ಇದು ಕೂಡ ಅಷ್ಟೇ ಚೆನ್ನಾಗಿ ಗರಿಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಇದ್ರ ಜೊತೆಗೆ ನೀವು ಬೇಕು ಅಂತಂದ್ರೆ ಪಿಸ್ತಾ ಕೂಡ ಹಾಕೊಳ್ಬಹುದು. ನಾನಿಲ್ಲಿ ಪಿಸ್ತಾನ ಹಾಕೊಳ್ತಾ ಇಲ್ಲ. ಈ ರೀತಿ ಗೋಡಂಬಿ ಕೂಡ ಫ್ರೈ ಆಗಿದೆ. ಈಗ ಇದು ಕೂಡ ಎತ್ಕೊಂಡು ಅದೇ ಪ್ಲೇಟಿಗೆ ಹಾಕೊಂಡಿದ್ದೀನಿ. ಮತ್ತೆ ಒಂದು ಕಾಲ್ ಕಪ್ ಆಗುವಷ್ಟು ಈ ಪಂಪ್ಕಿನ್ ಸೀಡ್ಸು, ಅದೇ ರೀತಿ ಸನ್ಫ್ಲವರ್ ಸೀಡ್ಸ್ನ ಹಾಕೊಂಡಿದ್ದೀನಿ. ಎರಡೂ ಸೇರಿಸಿ ಒಂದು ಕಾಲ್ ಕಪ್ನಷ್ಟು ಹಾಕೊಂಡಿದ್ದೀನಿ. ಜಾಸ್ತಿ ಬೇಕಿದ್ರೇನು ಹಾಕೊಳ್ಬಹುದು. ಇದನ್ನ ಹುರಿದು ಒಂದು ಬೌಲಲ್ಲಿ ಹಾಕಿ ಸಪರೇಟ್ ಆಗಿ ಎತ್ತಿಟ್ಕೊಳ್ಳಿ. ನಾನು ಆಗ್ಲೇ ಹೇಳಿದ್ದೀನಿ ಅಲ್ವಾ, ಸ್ವೀಟ್ಗೋಸ್ಕರ ನಾನಿಲ್ಲಿ ಬೆಲ್ಲ ಆಗ್ಲಿ ಸಕ್ಕರೆ ಆಗ್ಲಿ ಉಪಯೋಗಿಸ್ಕೊಳ್ತಾ ಇಲ್ಲ. ಈ ರೀತಿ ನಾನು ಡೇಟ್ಸ್ನ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀನಿ. 1.5 ಕಪ್ ಆಗುವಷ್ಟು ಡೇಟ್ಸ್ನ ಹಾಕೊಂಡಿದ್ದೀನಿ. ಸೀಡ್ಸ್ ತೆಗೆದಾಕಿರೋದು, ಬೀಜ ತೆಗೆದಾಕ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊಂಡು ಹಾಕೊಳ್ಬೇಕು. ಆನಂತರ ಇದನ್ನ ಈ ರೀತಿ ಸ್ಮೂತ್ ಆಗಿ ರುಬ್ಕೊಳ್ಬೇಕಾಗತ್ತೆ. ರುಬ್ಬುವಾಗ ಮಾತ್ರ ನಿಧಾನಕ್ಕೆ ಆನು ಮತ್ತೆ ಆಫ್ ಮಾಡ್ಕೊಂಡು ರುಬ್ಕೊಳ್ಬೇಕು. ಆಗ ನಮ್ಗೆ ತುಂಬಾ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಅದು ಗಟ್ಟಿ ಇರುತ್ತೆ, ಹಾಗಾಗಿ ನಿಧಾನವಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಸುಮಾರಾಗಿ ಒಂದು 200 ಗ್ರಾಮ್ ಆಗುವಷ್ಟು ಡೇಟ್ಸ್ನ ತಗೊಂಡಿದ್ದೀನಿ. ಈ ಸ್ವೀಟ್ ಅನ್ನೋದು ನಮ್ಗೆ ಈ ಲಡ್ಡು ಕ್ವಾಂಟಿಟಿಗೆ ಕರೆಕ್ಟ್ ಆಗಿ ಸರಿ ಹೋಗುತ್ತೆ. ಮತ್ತೆ ಈಗ ಇದೇ ಪ್ಲೇಟ್ನಲ್ಲೇ ಒಂದು ಅರ್ಧ ಕಪ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಒಣ ಕೊಬ್ಬರಿನೂ ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು ಎತ್ಕೊಂಡು ಒಂದು ಮಿಕ್ಸರ್ ಜಾರಿಗೆ ಹಾಕಿ ನಾವ್ ಇದನ್ನ ರುಬ್ಕೊಳ್ಬೇಕಾಗತ್ತೆ. ಒಣ ಕೊಬ್ಬರಿ ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು.
ನಾನಿಲ್ಲಿ ಈ ಲಡ್ಡುಗೋಸ್ಕರ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ತರ ಬೇಕೋ ಆ ತರ ನೀವು ಇದನ್ನ ರುಬ್ಕೊಳ್ಬೋದು. ಫೈನ್ ಆಗಿ ಪುಡಿ ತರ ಆದ್ರೂ ಮಾಡ್ಕೊಳ್ಬೋದು, ಅಥವಾ ಎಲ್ಲ ಡ್ರೈ ಫ್ರೂಟ್ಸ್ನ ಸಣ್ಣದಾಗಿ ಕಟ್ ಮಾಡಿ ಆದ್ರೂ ಹಾಕೊಳ್ಬೋದು, ಅಥವಾ ಈ ರೀತಿ ತರಿತರಿಯಾಗಿ ಆದ್ರೂ ರುಬ್ಬಿ ತಗೊಳ್ಬೋದು. ನಾನಿಲ್ಲಿ ಇವತ್ತು ತರಿತರಿಯಾಗಿ ರುಬ್ಬಿ ತಗೊಳ್ತಾ ಇದ್ದೀನಿ. ಹೀಗೆ ಇದು ಕೂಡ ಎತ್ಕೊಂಡು ಅದೇ ಡೇಟ್ಸ್ ಬೌಲ್ಗೆ ಹಾಕೊಂಡಿದ್ದೀನಿ. ಆನಂತರ ಈಗ ಮತ್ತೆ ನಾನು ಇದಕ್ಕೆ ಒಂದು 1/4 ಕಪ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಒಣಗಿದ ಖರ್ಜೂರನ ಹಾಕೊಳ್ತಾ ಇದ್ದೀನಿ. ಬೇಕಿದ್ರೆ ಹಾಕಿ, ಇಲ್ಲಾಂದ್ರೆ ಹಾಕದಿರ ಕೂಡ ಮಾಡ್ಕೊಳ್ಬೋದು. ಹಾಗೇನೆ ಇದಕ್ಕೆ ನಾವು ಹುರಿದಿಟ್ಕೊಂಡಿರೋ ಈ ಸನ್ಫ್ಲವರ್ ಮತ್ತೆ ಪಂಪ್ಕಿನ್ ಸೀಡ್ಸ್ ಇದೆಯಲ್ಲ, ಅದು ಕೂಡ ಹಾಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಖರ್ಜೂರದ ಪೇಸ್ಟ್ಗೆ ಇದೆಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಕೈಯಲ್ಲಿ ನೀಟಾಗಿ ಒಂದು 5-6 ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡಿದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಈ ರೀತಿ ನಮಗೆ ಉಂಡೆ ಕಟ್ಟೋ ಹದಕ್ಕೆ ಬರ್ತಾ ಇದೆ. ಈ ರೀತಿ ಜಸ್ಟ್ ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡ್ಬಿಟ್ಟು ಈ ರೀತಿ ನಾವು ಉಂಡೆ ಮಾಡ್ಕೊಂಡ್ರೆ ನೀಟಾಗಿ ಮಾಡ್ಕೊಳ್ಬೋದು, ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ನಾವು ಜಾಸ್ತಿ ತುಪ್ಪ ಕೂಡ ಯೂಸ್ ಮಾಡ್ಕೊಂಡಿಲ್ಲ, ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ತಾ ಇದ್ದೀರಿ. ನೀವೆಲ್ಲಾನು ಡ್ರೈ ಫ್ರೂಟ್ಸ್ ಜಾಸ್ತಿ ತಗೊಂಡ್ರೆ ಡೇಟ್ಸ್ ಕೂಡ ಜಾಸ್ತಿ ತಗೊಳ್ಬೇಕು. ಆಗ ನಮಗೆ ಇನ್ನೂ ಈಸಿಯಾಗಿ ನಾವು ಈ ರೀತಿ ಉಂಡೆನ ಈಸಿಯಾಗಿ ಮಾಡ್ಕೊಳ್ಬೋದು, ತುಪ್ಪನೇ ಹಾಕೋ ಅವಶ್ಯಕತೆ ಇರೋದಿಲ್ಲ ಅವಾಗ. ಸೊ ನೋಡಿದ್ರಲ್ವಾ, ಅಷ್ಟೇ ನಮಗೆ ಡ್ರೈ ಫ್ರೂಟ್ ಲಡ್ಡು ಅನ್ನೋದು ರೆಡಿ ಆಗ್ಬಿಟ್ಟಿದೆ. ತುಂಬಾನೇ ಚೆನ್ನಾಗಿ ಬರುತ್ತೆ. ಇದೇ ರೀತಿ ಎಲ್ಲ ಲಡ್ಡೂಸನ್ನು ಮಾಡಿ ತಗೊಳ್ಳಿ. ಮಧ್ಯದಲ್ಲಿ ಆಗಾಗ ಒಂದೊಂದ್ಸತಿ ಕೈನ ತೊಳ್ಕೊಂಡು ಅನಂತರ ಮಾಡ್ಕೊಳ್ಬೇಕು. ಒಂದೇ ಸಮನಾಗಿ ಮಾಡ್ತಾ ಇದ್ರೆ ಬರೋದಿಲ್ಲ ಸರಿಯಾಗಿ ಲಡ್ಡು ಅನ್ನೋದು ಶೇಪು. ನಾನಿಲ್ಲಿ ಜಸ್ಟ್ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ನಾನು ತಗೊಂಡಿರೋ ಈ ಅಳತೆಗೆ ನನಗೆ ಇಲ್ಲಿ 30ರಿಂದ 35 ಲಡ್ಡು ಆಗುತ್ತೆ. ನೋಡ್ಕೊಂಡು ಕ್ವಾಂಟಿಟಿನ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ. Thank you.